Veerashaiva ಧರ್ಮವು ಅತ್ಯಂತ ಆಳವಾದ ಆಧ್ಯಾತ್ಮಿಕ ಸತ್ವವುಳ್ಳ ಧರ್ಮ. ಇದರ ಉದ್ಭವ ಆದುದು ಹೇಗೆ? ಇದರ ಸ್ಥಾಪಕರು ಯಾರು? ಈ ಪ್ರಶ್ನೆಗಳು ನಿಮ್ಮೆಲ್ಲರನ್ನು ಕಾಡಿರಬಹುದಲ್ಲವೇ?
ನಮ್ಮ ಧರ್ಮದ ಉಗಮ ಹಾಗೂ ಬುನಾದಿಯ ಪ್ರಶ್ನೆ ಸಹಜವಾಗಿ ಬರುವುದು. 12ನೇ ಶತಮಾನದ ನಮ್ಮ ಭಕ್ತಿ ಭಂಡಾರಿ ಬಸವಣ್ಣನವರು Veerashaiva ಧರ್ಮದ ಸ್ಥಾಪಕರು ಎಂದು ಜನ ನಂಬಿದ್ದಾರೆ.
ಹೌದು, ಏಕೆಂದರೆ ಬಸವಣ್ಣ ಹಾಗೂ ಶರಣರು ಸಮಾಜಕ್ಕೆ ವೀರಶೈವದ ತತ್ವಗಳನ್ನು ಸರಳ ಕನ್ನಡದಲ್ಲಿ ನೀಡಿದರು. ಧರ್ಮದ ತಳಹದಿಯ ಮೇಲೆ ಹಿಂದೆಂದೂ ಕಾಣದ ಆದರ್ಶ ಸಮಾಜವನ್ನು ರಚಿಸಿದರು.
ಆದರೆ ಇದಕ್ಕಿಂತ ಬಹು ಮುಂಚೆ, ಅಂದರೆ ರಾಮಾಯಣ ಕಾಲದಲ್ಲಿ ರೇಣುಕಾಚಾರ್ಯರು ಎಂಬ ಒಬ್ಬ ವಿಶ್ವಗುರು ಭೂಮಿಗೆ ಅವತರಿಸಿದರು.
ಪಂಚಾಚಾರ್ಯರಲ್ಲಿ ಇವರೇ ಮೊದಲಿಗರು. ಇವರ ಕೀರ್ತಿ ಶ್ರೀಲಂಕಾದವರೆಗೂ ಹರಡಿತ್ತು.
ರಾವಣನ ಇಚ್ಛೆ ನೆರವೇರಿಸುವುದಕ್ಕಾಗಿ ವಿಭೀಷಣ 3 ಕೋಟಿ ಲಿಂಗಗಳನ್ನು ಸ್ಥಾಪಿಸಬೇಕೆಂದು ನಿಶ್ಚಯಿಸಿದನು. ಅದಕ್ಕಾಗಿ ರೇಣುಕಾಚಾರ್ಯರನ್ನು ಬರಮಾಡಿಕೊಂಡನು.
ರೇವಣ ಸಿದ್ಧ, ರೇವಣಾರಾಧ್ಯ, ರೇವಣ, ರೇಣುಕ ಹೀಗೆ ಮುಂತಾದ ಹೆಸರಿನಲ್ಲಿ ಇವರನ್ನು ಕರೆಯುವುದುಂಟು. ಇವರು ವೀರಶೈವದ 18 ಮಠಗಳನ್ನು ಭಾರತಾದ್ಯಂತ ರಚಿಸಿದರು.
ಮನುಕುಲವು ಅಜ್ಞಾನದ ಅಂಧಕಾರದಲ್ಲಿ ಮುಳುಗಿದಾಗ, ಧರ್ಮ ಮರೆಯಾದಾಗ, ಅನೀತಿ ಅನಾಚಾರ ಮಿತಿಮೀರಿ ಬೆಳೆದಾಗ, ಧರ್ಮದ ರಕ್ಷಣೆಗಾಗಿ, ಜಗತ್ ಕಲ್ಯಾಣಕ್ಕಾಗಿ ಆಚಾರ್ಯರ ರೂಪದಲ್ಲಿ ರೇಣುಕರು ಅವತರಿಸಿದರು.
ಹೌದು, ಅಂತಹ ಮಹಾತ್ಮರ ಪರಿಚಯ ಇಂದು ನೀವು ಕಾಣುತ್ತೀರಿ. ಈ ಕಿರುನಾಟಕದಲ್ಲಿ ರೇಣುಕಾಚಾರ್ಯರ ಅವತರಣ ಮತ್ತು ಅಗಸ್ತ್ಯರ ಜೊತೆ ಅವರ ಸಂಭಾಷಣೆಯನ್ನು ನಿಮ್ಮೊಂದಿಗೆ ಪ್ರಸ್ತುತಪಡಿಸುತ್ತೇವೆ.
ರೇಣುಕಾವತರಣ ಪ್ರಸಂಗದ ಸನ್ನಿವೇಶ. ಶಿವಪಾರ್ವತಿಯರು ಕೈಲಾಸದಲ್ಲಿ ವಿಹರಿಸಿ ಆನಂತರ Shiva ಗಣೇಶ್ವರರ ಜೊತೆ ಸಭೆ ನಡೆಸುತ್ತಿರುವಾಗ ಏನಾಯಿತು ಅಂತ ನೋಡೋಣ ಬನ್ನಿ.
ಭೌತಶಿಲಾಮಯೇ ಗಂಧರ್ವವಾಮನಯನಾ ಕ್ರೀಡಾಮೌಕ್ತಿಕದರ್ಪಣೆ ಬ್ರಹ್ಮೋಪೇಂದ್ರ ಮಹೇಂದ್ರಾದ್ಯ ವಿಶ್ವತಂತ್ರಾವಧಿಕಾರಿಣಂ ಆಯುಧಾಲಂಕೃತ ಪ್ರಾಂತಾಃ ಪರಿತಸ್ತ್ವಂ ಸಿಷೇವಿರೇ.
ಒಂದಾನೊಂದು ಕಾಲದಲ್ಲಿ ಬೆಳ್ಳಿಯ ಶಿಲೆಗಳಿಂದ ತುಂಬಿದಂತಿರುವ ಮುತ್ತಿನ ದರ್ಪಣದಂತಿದ್ದ ಕೈಲಾಸ ಪರ್ವತದಲ್ಲಿ ಬ್ರಹ್ಮ, ವಿಷ್ಣು, ಇಂದ್ರ ಮೊದಲಾದ ದೇವತೆಗಳು ತಮ್ಮ ತಮ್ಮ ಆಯುಧಗಳನ್ನು ಧರಿಸಿಕೊಂಡು ಜಗತ್ತಿನ ಸೂತ್ರಧಾರಿಯಾದ ಆ ಪರಮಾತ್ಮನ ಸುತ್ತಲೂ ಜಾಗೃತರಾಗಿ ಹಲವು ಬಗೆಯಲ್ಲಿ ಸೇವಿಸುತ್ತಿದ್ದರು.
ಮಂಗಲಪ್ರಿಯವೇಷಯ ಸಮಸ್ತಲೋಕನಿರ್ಮಾಣ ಸಮವಾಯ ಸ್ವರೂಪಯ ಇಚ್ಛಾ ಜ್ಞಾನ ಕ್ರಿಯಾರೂಪ ಭವುಶಕ್ತಿ ವಿಲಾಸಯ ವಿದ್ಯಾತತ್ವ ಪ್ರಕಾಶಿನ್ಯಾ ವಿನಾಭಾವವಿಹೀನಯ.
ಪರಶಿವನ ಎಡಭಾಗದಲ್ಲಿ ಕುಳಿತಿರುವ ಮಂಗಳಮಯವೂ ಪ್ರಿಯಕರವೂ ಆದ ವೇಷವುಳ್ಳ ಶಿವನೊಂದಿಗೆ ಸಮವಾಯ ಸಂಬಂಧದಿಂದ ಇರುವವಳಾದ ಉಮೆಯು ಶಿವನ ತೇಜಸ್ಸನ್ನು ಬೆಳಗಿಸುತ್ತಿದ್ದಳು.
ಇಚ್ಛಾ ಜ್ಞಾನರೂಪಳಾದ ಅನೇಕ ಶಕ್ತಿಗಳಿಂದ ಪ್ರೇರಿತವಾದ ಶುದ್ಧ ವಿದ್ಯಾತತ್ವ ಸ್ವರೂಪವನ್ನು ಪ್ರಕಾಶಿಸುವಳಾದ ಪಾರ್ವತಿಯು ಶಿವನ ಪ್ರಭೆಯನ್ನು ಬೆಳಗಿಸುತ್ತಿದ್ದಳು.
ಅಸಾಧಾರಣ ರೂಪದಿಂದ ಕೂಡಿದ ಗಿರಿಜೆಯು ಶಿವನ ಶೋಭೆಯನ್ನು ಹೆಚ್ಚಿಸುತ್ತಿದ್ದಳು. ಆ ಪರಮೇಶ್ವರನನ್ನು ಅವನ ಪರಿವಾರವು ಸುತ್ತಲೂ ನಿಂತು ಭಜಿಸುತ್ತಿತ್ತು.
ಸಭಾಂತರಗತಂ ರೇಣುಕಂ ಗಣನಾಯಕಂ ಪ್ರಸಾದಂ ಸುಲಭಂ ದಾತುಂ ತಾಂಬೂಲಂ ಸತಮಾಹ್ವಯತ್.
ಶ್ರೀಕಂಠನಾದ ಆ ಪರಮೇಶ್ವರನು ಸಭೆಯ ಮಧ್ಯದಲ್ಲಿರುವ ಪ್ರಸಿದ್ಧನಾದ ರೇಣುಕನೆಂಬ ಗಣಶ್ರೇಷ್ಠನಿಗೆ ತಾಂಬೂಲ ಪ್ರಸಾದವನ್ನು ಕೊಡುವುದಕ್ಕಾಗಿ ಆಹ್ವಾನಿಸಿದನು.
ಶಂಭೋರಾಹ್ವಾನ ಸಂತೋಷ ಸಂಭ್ರಮೇಣೈವ ದಾರುಕಂ ಉಲ್ಲಂಘ್ಯ ಪಾರ್ಶ್ವಮಗಮತ್ ಲೋಕನಾಥಸ್ಯ ರೇಣುಕಃ.
ಶಂಭುವಿನ ಆಹ್ವಾನದ ಸಂತೋಷ ಸಂಭ್ರಮದಲ್ಲಿ ಆ ರೇಣುಕ ಗಣೇಶ್ವರನು ದಾರುಕ ಗಣೇಶ್ವರನನ್ನು ಅವಸರ ಅವಸರವಾಗಿ ದಾಟಿ ಪರಶಿವನಾದ ಲೋಕನಾಥನಾದ ಪರಮೇಶ್ವರನ ಹತ್ತಿರ ಹೋದನು. ಆದರೆ ಇದು ಪರಶಿವನಿಗೆ ಹಿಡಿಸಲಿಲ್ಲ.
ತಮಾಲೋಕ್ಯ ವಿಭುಸ್ತತ್ರ ಸಮುಲ್ಲಂಘಿತದಾರುಕಂ ಮಾಹಾತ್ಮ್ಯಂ ನಿಜಭಕ್ತಾನಾಂ ದ್ಯೋತಯನ್ನಿದಮಬ್ರವೀತ್. ಅವಿಚಾರೇಣ ಮದ್ಭಕ್ತೋ ಲಂಘಿತೋ ದಾರುಕಸ್ತ್ವಯಾ ಏಷ ತ್ವಂ ರೇಣುಕಾನೇನ ಜನ್ಮವಾನ್ ಭವಭೂತಲೇ.
ಉದ್ದೇಶಿಸಿ ಪರಶಿವನು ಹೇಳಿದನು, ಎಲೇ ರೇಣುಕನೇ, ನಿನ್ನಿಂದಾಗಿ ನನ್ನ ಭಕ್ತನಾದ ದಾರುಕನು ಅವಿಚಾರದಿಂದ ದಾಟಲ್ಪಟ್ಟನು. ಹೋಗು, ಭೂಲೋಕದಲ್ಲಿ ಜನ್ಮವನ್ನು ತಾಳು.
ರೇಣುಕರಿಗೆ ತಮ್ಮ ತಪ್ಪಿನ ಅರಿವಾಯಿತು. ಸಾಮಾನ್ಯ ಮಾನವನಂತೆ ವೈಷಮ್ಯದಿಂದ ಕೂಡಿದ ಸಂಸಾರದಲ್ಲಿ ಅವತರಿಸುವುದು ಅವರಿಗೆ ಇಷ್ಟವಿರಲಿಲ್ಲ. ಆದ ಕಾರಣ ಅವರು ಈ ರೀತಿ ನುಡಿದರು.
ನನ್ನ ತಪ್ಪನ್ನು ಮನ್ನಿಸು ಮಹಾದೇವ. ನಿನ್ನ ಆಹ್ವಾನದಿಂದ ಅತ್ಯಂತ ಹರ್ಷಗೊಂಡು ನನ್ನ ಅರಿವನ್ನು ಕಳೆದುಕೊಂಡೆ. ತಪ್ಪಿ ನಿನ್ನ ಭಕ್ತ ದಾರುಕನನ್ನು ದಾಟಿದೆ. ಎಲೈ ಭಕ್ತವತ್ಸಲನೇ, ದಾಟಿದ ದೋಷದಿಂದ ನನ್ನನ್ನು ರಕ್ಷಿಸು. ಜಾತಿ, ಆಯು, ಭೋಗಗಳಾಳವಾದ ಕರ್ಮ ಹಾಗೂ ತಾಪತ್ರಗಳಿಂದ ಕೂಡಿದ ಮನುಷ್ಯ ಯೋನಿಯನ್ನು ಹೊಂದುವ ಇಚ್ಛೆ ನನಗಿಲ್ಲ. ನಿನ್ನ ಪಾದಕಮಲ ಸೇವೆಯನ್ನು ಬಿಟ್ಟು ನಾನು ವಾಸ ಮಾಡಲಾರೆ. ಆದ್ದರಿಂದ ದೇವ ದೇವೇಶ, ನನಗೆ ಭೂಮಂಡಲದಲ್ಲಿ ಮನುಷ್ಯ ಭಾವ ಬಾರದಾಗೆ ಪ್ರಸಾದವನ್ನು ಅನುಗ್ರಹಿಸು.
ಶ್ರೀಶೈಲಶೋತ್ತರೆ ಭಾಗೆ ತ್ರಿಲಿಂಗ ಶುಭೆ ಕೊಲ್ಲಿಪಾಕ್ಯಾಭಿಧಾನೋಸ್ತಿ ಕೋಪಿ ಗ್ರಾಮೋ ಮಹತ್ತರಃ.
ನುಡಿದನು, ಎಲೈ ರೇಣುಕನೇ, ನೀನು ಹೆದರಬೇಡ. ಶ್ರೀಶೈಲದ ಉತ್ತರ ಭಾಗದಲ್ಲಿರುವ ಮಂಗಳಕರವಾದ ಲಿಂಗದೇಶದಲ್ಲಿ ಕೊಲ್ಲಿಪಾಕಿ ಎಂಬ ಒಂದು ದೊಡ್ಡ ಗ್ರಾಮವಿರುವುದು. ಅಲ್ಲಿ ಸೋಮೇಶ್ವರನೆಂಬ ಲಿಂಗದ ದೆಸೆಯಿಂದ ನೀನು ಅವತರಿಸುತ್ತೀಯೆ.
ಸೋಮೇಶ್ವರಾಭಿಧಾನಸ್ಯ ತತ್ರ ವಾಸವತೋ ಮಮ ಅಸ್ಪೃಶಂ ಮಾನುಷಂ ಭಾವಂ ಲಿಂಗಾತ್ ಪ್ರಾದುರ್ಭವಿಷ್ಯಸಿ.
ಕಾಲಾನಂತರದಲ್ಲಿ ಆ ರೇಣುಕ ಗಣೇಶ್ವರನು ತ್ರಿಲಿಂಗ ದೇಶದಲ್ಲಿ ಕೊಲ್ಲಿಪಾಕಿ ಎಂಬ ಹೆಸರುಳ್ಳ ಊರಲ್ಲಿ ಸೋಮೇಶ್ವರನೆಂಬ ಮಹಾ ಉದ್ಭವಲಿಂಗದಲ್ಲಿ ಅವತರಿಸಿದನು.
ಭಸ್ಮದಿಂದ ಉದ್ದೂಲನ ಮಾಡಲ್ಪಟ್ಟ ಸರ್ವಾಂಗವುಳ್ಳ ಬಹಳಷ್ಟು ರುದ್ರಾಕ್ಷಿಗಳಿಂದ ಭೂಷಿಸಿತನಾದ, ಹಣೆಯಲ್ಲಿ ತ್ರಿಪುಂಡ್ರವನ್ನು ಧರಿಸಿಕೊಂಡಿದ್ದ, ಕೊರಳಲ್ಲಿ ಅಷ್ಟಲಿಂಗವನ್ನು ಇರಿಸಿಕೊಂಡಿದ್ದ.
ಅದ್ವೈತದ ಪರಿಪೂರ್ಣದಿಂದುಂಟಾದ ಪರಮಾನಂದದಿಂದ ಸಂತುಷ್ಟನಾದ ಜನನ ಮರಣ ಹಾಗೂ ಸಂಸಾರದ ಸಕಲ ವಾಸನಾರೂಪವಾದ ದೋಷ ಸಮೂಹವನ್ನು ಕೊಡಹಿಕೊಂಡಿರುವ ಆ ರೇಣುಕ ಗಣೇಶ್ವರನನ್ನು ತ್ರಿಲಿಂಗ ದೇಶದ ಸರ್ವ ಜನರು ನೋಡಿ ಆಶ್ಚರ್ಯಪಟ್ಟರು.
ಇಂತಹ ಪುಣ್ಯಯೋನಿಯಲ್ಲಿ ಜನಿಸಿದ ರೇಣುಕರು ಮಲಯಾಚಲಕ್ಕೆ ಬಂದರು.
ಎಲ್ಲ ಋತುಗಳಲ್ಲಿ ಅರಳುವ ಹೂಗಳ ಗಿಡಗಳಿಂದ ಕೂಡಿದ ಪರ್ವತದ ಒಂದು ಭಾಗದಲ್ಲಿ ಆ ರೇಣುಕರು ಅಗಸ್ತ್ಯ ಮುನಿಯರ ದಿವ್ಯವಾದ ಆಶ್ರಮವನ್ನು ಕಂಡರು.
ವೇದ, ಶಾಸ್ತ್ರ, ಪುರಾಣ ಪ್ರಸಂಗಗಳಿಂದ ಕೂಡಿದ ಅಗಸ್ತ್ಯರ ಋಷ್ಯಾಶ್ರಮವನ್ನು ಕಂಡು ರೇಣುಕರು ದಿಗ್ಭ್ರಮೆಗೊಂಡರು.
ಹಣೆಯಲ್ಲಿ ತ್ರಿಪುಂಡ್ರ ಭಸ್ಮವನ್ನು ಧರಿಸಿದ, ಕೊರಳಲ್ಲಿ ರುದ್ರಾಕ್ಷಿಗಳ ಆಭೂಷಣಗಳಿಂದ ಒಪ್ಪುತ್ತಿರುವ ಮುನಿಗಳ ಸಮೂಹದಿಂದ ಅಗಸ್ತ್ಯರು ಪ್ರಮಥರಿಂದ ಸುತ್ತುವರೆದ ಶಂಕರನಂತಿದ್ದರು.
ಗಂಭೀರವಾದ ವಾಣಿಯಿಂದ ಅವರ ಸಂಭಾಷಣೆ ನಡೆಯಿತು. ಅಗಸ್ತ್ಯರು ರೇಣುಕರನ್ನು ಕುರಿತು ಹೀಗೆ ನುಡಿದರು.
ಸ್ಥಿರಮದ್ಯ ಶಿವಜ್ಞಾನಂ ಸ್ಥಿರಾ ತಾಪಸಕ್ರಿಯಾ ಭವದ್ದರ್ಶನ ಪುಣ್ಯೇನ ಸ್ಥಿರಾ ಮೇ ಮುನಿರಾಜತಾ.
ಆದ ಅಗಸ್ತ್ಯರು ರೇಣುಕಾಚಾರ್ಯರನ್ನು ಆದರಿಂದ ಬರಮಾಡಿಕೊಂಡರು. ತಮ್ಮ ಆಸನದಲ್ಲಿ ಕುಳ್ಳಿರಿಸಿದರು. ನಿಮ್ಮ ದಿವ್ಯ ದರ್ಶನದ ಪುಣ್ಯದಿಂದ ನನ್ನ ಜ್ಞಾನವು ಸ್ಥಿರವಾಯಿತು. ಶಿವಸಂಭೂತವಾದ
ಸ್ಥಳಗಳ ಭೇದದಿಂದ ಭಕ್ತ ಮಾಹೇಶ್ವರಾದಿ ವ್ಯವಹಾರದಿಂದ Veerashaiva ರು ಆರು ವಿಧವಾಗಿದ್ದಾರೆಂದು ಶಾಸ್ತ್ರ ಪಾರಂಗತರು ಹೇಳುತ್ತಾರೆ. ಮೊದಲನೆಯದು ಭಕ್ತ ಸ್ಥಳವೆಂದು ಹೇಳಲ್ಪಟ್ಟಿದೆ. ಆನಂತರ ಮಾಹೇಶ್ವರ ಸ್ಥಳವು, ಮತ್ತೊಂದು ಪ್ರಸಾದಿ ಸ್ಥಳವು, ನಂತರ ಪ್ರಾಣಿಲಿಂಗಿ ಸ್ಥಳವು, ಆಮೇಲೆ ಶರಣ ಸ್ಥಳವು, ಆರನೆಯದು ಐಕ್ಯ ಸ್ಥಳವಾಗಿ ಸಮ್ಮತವಾಗಿದೆ.
ಅರ್ಥವಾಯಿತು ರೇಣುಕರೇ. ನೀವು ತಿಳಿಸಿದಂತೆ ಇದು Shiva ಸಿದ್ಧಾಂತ, ವೇದ ಸಮಾನ. ಇದನ್ನು ಅರಿಯಲು ಶಿವಭಕ್ತರಾಗಬೇಕು. ಶಿವತತ್ವವನ್ನು ಅರಿತು ಶಿವಾಚಾರದಲ್ಲಿ ನಡೆಯಬೇಕು. Shiva ಎಂದರೆ ಮಂಗಳ ಸ್ವರೂಪಿ.
ಏಕ ಏವ Shiva ಸಾಕ್ಷಾತ್ ಚಿದಾನಂದಮಯೋ ವಿಭುಃ ನಿರ್ವಿಕಲ್ಪೋ ನಿರಾಕಾರೋ ನಿರ್ಗುಣೋ ನಿಷ್ಪ್ರಪಂಚಕಃ ಅನಾದ್ಯ ವಿದ್ಯಾ ಸಂಬಂಧಾತ್ ತದಂಶೋ ಜೀವನಾಮಕಃ.
ಸಾಕ್ಷಾತ್ ಚಿದಾನಂದಮಯನು, ವ್ಯಾಪಕನು, ನಿರ್ವಿಕಲ್ಪನು, ನಿರಾಕಾರನು, ನಿರ್ಗುಣನಾಗಿದ್ದಾನೆ. ಆ ಶಿವನ ಅಂಶವೇ ಅವಿದ್ಯೆಯ ಸಂಬಂಧದಿಂದ ಜೀವಿಯಾಗಿ ಪರಿಣಮಿಸಿತು. ಇದೇ ಸಂಸಾರ ವಿಶ್ವಶಾಂತಿಗಾಗಿ, ವಿಶ್ವದ ಉದ್ಧಾರಕ್ಕಾಗಿ ಉದಿಸಿದ ವಿಶ್ವಧರ್ಮವೇ Veerashaiva ಧರ್ಮ.
ಶ್ರವಣ ಮಾತ್ರದಿಂದಲೇ ಎಲ್ಲ ಜೀವಿಗಳ ಪಾಪವು ಕ್ಷಯಿಸಿ ಹೋಗುವುದು. ನಿಮ್ಮ ವಚನ ಕೇಳಿದ ನಾನು ಧನ್ಯ. ಈ Veerashaiva ಧರ್ಮದ ಅಭ್ಯಾಸ ಬಲದಿಂದ ನಾನು ಕೃತಾರ್ಥನಾದೆ ರೇಣುಕರೇ.
ಹೌದು,
ಶ್ರೀ ರೇಣುಕಾಚಾರ್ಯ ಮಹರ್ಷಿಗಳಿಗೆ, ಶ್ರೀ ರೇಣುಕೇಶ್ವರರಿಗೆ.
ಹೌದು ಅಗಸ್ತ್ಯರೇ, ಶಿವದೀಕ್ಷೆಯ ಮೂಲಕ ಲಿಂಗಧಾರಿಯಾಗಿ ಭಸ್ಮ ರುದ್ರಾಕ್ಷಿಗಳನ್ನು ಧರಿಸಿ ಅನುದಿನ ಲಿಂಗ ಪೂಜೆ ಮಾಡಿ ಪಂಚಾಕ್ಷರಿಯ ಮಹಾಮಂತ್ರವನ್ನು ಜಪಿಸಬೇಕು. ಆಗ ಎಲ್ಲಾ ಕಷ್ಟಗಳನ್ನು ಕಳೆದು ಸುಖ ಶಾಂತಿ ದೊರೆಯುವುದು. ಅಗಸ್ತ್ಯರೇ, ಇಂತಹ ದಿವ್ಯವಾದ ಶಿವಾದ್ವೈತ ಜ್ಞಾನವನ್ನು ಎಲ್ಲೆಡೆಯಲ್ಲಿ ಪ್ರಚಾರ ಮಾಡಿ.